ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಡೇ 2 Greece ಒಳಗೆ ನಮ್ದು. ನಿನ್ನೆ ಗ್ರೀಸಿಗೆ ಬಂದ್ವಿ ನಾವು, Greece ಒಳಗೆ Oia ಅನ್ನೋ ವಿಲೇಜಿಗೆ. ಆ್ಯಂಡ್ ನಿಮ್ಗೆ ರೂಮ್ ಟೂರ್ ಎಲ್ಲ ತೋರಿಸಿದೆ. ಸೊ ಇದು next day morning. Next day morning ನಮಗೆ ಬಂದು ಬ್ರೇಕ್ಫಾಸ್ಟ್ ಕೊಟ್ಟರು. ಲೈಕ್ ಬ್ರೇಕ್ಫಾಸ್ಟ್ ನಮ್ದು ಇನ್ಕ್ಲೂಡೆಡ್ ಇತ್ತು ಹೋಟೆಲ್ ಒಳಗೆ. ನೋಡ್ಬೋದು ಎಷ್ಟು ವೆರೈಟಿ ಇದು. ಯೋಗರ್ಟ್, ಫ್ರೂಟ್ಸ್, ಆಮೇಲೆ ಕಾರ್ನ್ಫ್ಲೇಕ್ಸ್, ಎಷ್ಟೊಂದು ವೆರೈಟೀಸ್ ಇತ್ತು. ಇದು ಚೋಕೋಸ್ ಪ್ಲಸ್ ಮಿಲ್ಕ್ ಕೊಟ್ಟಿದ್ರು ಅದ್ರ ಜೊತೆ. ಆಮೇಲೆ ಫ್ರೆಶ್ ಆಮ್ಲೆಟ್ಸ್ ಆಗಿರ್ಬೋದು, ಬ್ರೆಡ್, ಜಾಮ್ ಆ್ಯಂಡ್ ಟೀ ಕೊಟ್ಟಿದ್ರು, ಆ್ಯಂಡ್ ಸ್ಕ್ರಂಬಲ್ಡ್ ಎಗ್, ಜ್ಯೂಸ್ ಕೊಟ್ಟಿದ್ರು. ಸೊ ಇದೆಲ್ಲ ಬ್ರೇಕ್ಫಾಸ್ಟಿಗೆ ಇತ್ತು ನಮ್ಗೆ. ಆ್ಯಂಡ್ ನೋಡ್ಬೋದು ನೀವು ನಮ್ದು ವ್ಯೂ ಹೆಂಗಿತ್ತು ನಮ್ಮ ರೂಮಿಂದ. ವ್ಯೂ ಅಂತೂ ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಇತ್ತು. ಸೊ ಇಲ್ಲಿಂದ ಒಂದು ಐಲ್ಯಾಂಡ್ ಕಾಣಿಸ್ತೈತಿ. ಸೊ ಇದೇನು ಫುಲ್ ಸಮುದ್ರ ಐತಲ್ಲ, ಆ ಸಮುದ್ರ ಮುಂದೆ ಒಂದು ಬೆಟ್ಟ ಥರ ಕಾಣಿಸ್ತದಲ್ಲ, ಅದು ಬೇರೆ ಐಲ್ಯಾಂಡ್. ಸೊ ಇಲ್ಲಿಂದ ನಾವು ಆ ಐಲ್ಯಾಂಡು ನೋಡ್ಬೋದು. ಸೊ ಫುಲ್ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ, ಮಸ್ತ್ ಹೊಟ್ಟೆ ತುಂಬ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನಾವು ಫುಲ್ ರೆಡಿ ಎಲ್ಲ ಆಗಿ ನೆಕ್ಸ್ಟ್ ನಾವು ಹೊರಗೆ Oia ಅನ್ನೋ ವಿಲೇಜ್ ಹೊಂಟೇವಿ. ಸೊ ರೆಡಿಯಾಗಿ ವಿಲೇಜ್ ಕಡೆ ಬಂದ್ವಿ. ನೋಡ್ಬೋದಲ್ಲ ವಿಲೇಜ್ ಎಷ್ಟು ಬ್ಯೂಟಿಫುಲ್ ಅಂತ ಹೇಳಿ. ಇಲ್ಲೇ ಸ್ಯಾಂಟೋರಿನಿ ಒಳಗೆ ಆಲ್ಮೋಸ್ಟ್ ವಿಲೇಜಸ್ buildings ಎಲ್ಲ ಏನದಾವಲ್ಲ ಎಲ್ಲನೂ ವೈಟ್ ವಾಶ್ಡ್ ಅದಾವ. ಆ್ಯಂಡ್ ಈ buildings ಎಲ್ಲ ನೋಡ್ರಿ, ಈ buildings ಪಕ್ಕನ ಸಿ ಐತಿ. ಇದು ಯಾವ ಸಿ ಅಂದರೆ ಏಜಿಯನ್ ಸಿ ಅಂತ ಹೇಳಿ. ಆ್ಯಂಡ್ ನಾವು Oia ಅನ್ನೋ ವಿಲೇಜಿಗೆ ಬಂದ್ವಿ. ಅಲ್ಲೇ ಈ ವಿಲೇಜ್ ಒಳಗೆ ಒಂದು ಆರ್ಟ್ ಗ್ಯಾಲರಿ ಇತ್ತು. ಆ ಆರ್ಟ್ ಗ್ಯಾಲರಿ ನೋಡಕ್ಕಂತ ಬಂದೇವಿ. ಸೊ ಮಸ್ತ್ ಭಾಳ ಚಂದ ಪೇಂಟಿಂಗ್ಸ್ ಎಲ್ಲ ಮಾಡ್ಯಾರ ನೋಡ್ರಿ. ಸಿಂಪಲ್ಲಾಗಿ ಐತಿ, ಬಟ್ ಇದೆಲ್ಲ ಮಾಡಕ್ಕೆ ಭಾಳ ಡಿಫಿಕಲ್ಟ್. ನೋಡಕ್ಕೆ ಭಾಳ ಸಿಂಪಲ್ ಅನ್ನಿಸ್ತೈತಿ, ಬಟ್ ಭಾಳ ಅಂದ್ರೆ ಭಾಳ ಡಿಫಿಕಲ್ಟ್ ಈ ಥರ ಪೇಂಟಿಂಗ್ಸ್ ಎಲ್ಲ ಮಾಡಕ್ಕೆ. ಈಗ ಟೂರಿಸ್ಟ್ ಎಲ್ಲ ಬಂದಿರ್ತಾರಲ್ಲ, ಅವರೆಲ್ಲ ಬಂದು ತೊಗೊಂಡು ಹೋಗ್ತಾರೆ ಪೇಂಟಿಂಗ್ಸ್ ಎಲ್ಲ ಮೆಮೊರಿಗೆ ಅಂತ ಹೇಳಿ. ಆ್ಯಂಡ್ ಈ ಪೇಂಟಿಂಗ್ಸ್ ನೋಡ್ರಿ, ಒಂಥರ ಏನೋ ಸಣ್ಣ ಸಣ್ಣ ಬರ್ಡ್ಸ್ ಗತೆ ಮಾಡ್ಯಾರ, ಎಷ್ಟು ಚಂದ ಕಾಣಿಸ್ತೈತಿ. ಆಮೇಲೆ ಭಾಳ ಅಂದ್ರೆ ಭಾಳ ಪೇಷನ್ಸು ಬೇಕು ಇದಕ್ಕೆ. ಇದು ಬರ್ಡ್ ಒಂಥರ ಬರ್ಡ್ಸ್ ಥರ ಕಾಣಿಸುತ್ತೆ, ಮನುಷ್ಯರ ಥರ ಕಾಣಿಸುತ್ತೆ. ಸೊ ಭಾಳ ಅಂದ್ರೆ ಭಾಳ ಚಂದ ಇತ್ತು ಪೇಂಟಿಂಗ್ಸ್ ಎಲ್ಲ. ತೋರಿಸ್ತೇನೆ ನಿಮ್ಗೆ, ಬೇರೆ ಬೇರೆ ಥರದ ಪೇಂಟಿಂಗ್ಸು ಅದಾವ. ಇದೆಲ್ಲ ಒಂಥರ ಸುವೆನಿಯರ್ ಥರ, ನೆನಪಿಗಂತಂದು ತೊಗೊಂಡು ಹೋಗ್ತಾರೆ. ನೋಡ್ರಿ ಎಷ್ಟು ಬ್ಯೂಟಿಫುಲ್ ಐತಿ. ಒಂಥರ ಈ ಕಡೆ ಬರ್ಡ್ ಥರನೂ ಅನ್ಸತೈತಿ, ಈ ಕಡೆ ಮನುಷ್ಯರ ಥರನೂ ಅನ್ಸತೈತಿ. ಆ್ಯಂಡ್ ನೋಡ್ರಿ, ಇದು ಫೇಮಸ್ ಸ್ಯಾಂಟರಿನಿ ಒಳಗೆ ಈ ಪೇಂಟಿಂಗ್. ಆಮೇಲೆ ಸ್ಯಾಂಟರಿನಿದು ಸ್ಟ್ರೀಟ್ಸ್ದೆಲ್ಲ ಡ್ರಾಯಿಂಗ್ ಮಾಡ್ಯಾರ. ಇದು ನೋಡ್ರಿ, ಎಷ್ಟು ಪರ್ಫೆಕ್ಟ್ ಬಂದಾವ. ಇಲ್ಲೆಲ್ಲ ಎಷ್ಟೊಂದು ಪೇಂಟಿಂಗ್ಸ್ ಮಾಡಿಟ್ಟಾರ. ಸೊ ನೀವು ನೋಡಿ ಯಾವ ಥರ ನಿಮಗೆ ಪೇಂಟಿಂಗ್ಸ್ ಬೇಕಂತ ತೊಗೋಬೋದು. ಬಟ್ ಭಾಳ ಎಕ್ಸ್ಪೆನ್ಸಿವ್ ಪೇಂಟಿಂಗ್ಸ್ ಎಲ್ಲ. ಸೊ ಆರ್ಟ್ ಗ್ಯಾಲರಿ ನೋಡ್ಕೊಂಡು ಬಂದ್ವಿ ಹಿಂಗೆ ಹೊರಗೆ. ಇದು ಫುಲ್ ಸ್ಟ್ರೀಟ್ಸ್. ಇದು ಒಂದು ಸಣ್ಣ ವಿಲೇಜ್ ಸ್ಯಾಂಟರಿನಿ ಅನ್ನೋ ಪ್ಲೇಸ್ ಒಳಗೆ. ಇದು ಇಯಾ ಅನ್ನೋ ವಿಲೇಜ್, ಸಣ್ಣ ವಿಲೇಜ್ ಇದು. ಭಾಳ ಅಂದ್ರೆ ಭಾಳ ಸಣ್ಣದೈತಿ ಇದು, ಬಟ್ ಭಾಳ ಬ್ಯೂಟಿಫುಲ್ ಐತಿ ವಿಲೇಜ್. ಇದು ನೋಡ್ರಿ, ಇದೆಲ್ಲ ಚರ್ಚ್, ಲೈಕ್ ಬ್ಲೂ ಡೋಮ್ ಏನದಾವಲ್ಲ ಮ್ಯಾಲೆ, ಅದು ಚರ್ಚ್ ಅಂತ ಇಂಡಿಕೇಟ್ ಮಾಡ್ತೈತಿ. ಈ ಥರ ಬ್ಲೂ ಡೋಮ್ಸ್ ಏನದಾವಲ್ಲ, ಭಾಳ ಫೇಮಸ್ ಫೋಟೋ ಎಲ್ಲ ತೆಗೆಸ್ಕೊಳಕ್ಕೆ ಸ್ಯಾಂಟರಿನಿ ಒಳಗೆ. I think ನೀವೆಲ್ಲ ಫೋಟೋಸ್ ನೋಡಿರ್ಬೋದು. ಎಷ್ಟೋ ಜನ ಈ ಬ್ಲೂ ಡೋಮ್ಸ್ ಒಳಗೆ ಫೋಟೋ ತೆಗೆಸ್ಕೋತಾರ. ಲೈಕ್ ನಾವು ಬಂದೆ ಫೋಟೋ ತೆಗೆಸ್ಕೊಳಕ್ಕೆ. ಈಗೇನು ಕ್ಯೂ ನೋಡಿದ್ರಲ್ಲ, ಈ ಫುಲ್ ಕ್ಯೂ ಈಗ ತೋರಿಸ್ತೇನೆ ನೋಡ್ರಿ. ಅವೆರಡು ಬ್ಲೂ ಡೋಮ್ ಏನು ಫೋಟೋ ಕಾಣತ್ತಾವಲ್ಲ, ಸೊ ಇಲ್ಲಿ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಳಕ್ಕೆ ಇಷ್ಟು ದೊಡ್ಡ ಕ್ಯೂ ಐತಿ. ಸೊ ಮುಂದೆ ಸಿ ಐತಿ. ಸಿ ದಂಡಿಗೆ ಈ ಥರ ವೈಟ್ ವಾಶ್ಡ್ ಬಿಲ್ಡಿಂಗ್ಸ್ ಅದಾವ. ಈ ಥರ ಈ white and blue combination photo ತೆಗೆಸ್ಕೊಳಕ್ಕೆ ಭಾಳ ಫೇಮಸ್ ಇಲ್ಲೇ. ಈ ಎರಡು, ಸ್ಪೆಷಲಿ ಈ ಎರಡು ಡೋಮ್ಸ್ ಹತ್ರ ಫುಲ್ ಕ್ಯೂ ಬೇರೆ ಐತೆ ಅದಕ್ಕೆ. ಆ್ಯಂಡ್ ವ್ಯೂ ನೋಡ್ರಿ, ಎಷ್ಟು ಮಸ್ತ್ ಐತಿ. ಕೆಳಗಡೆ ಫುಲ್ ಸಮುದ್ರ, ಅದರ ದಂಡಿಗೆ ಫುಲ್ ಎಲ್ಲ ಬಿಲ್ಡಿಂಗ್ಸ್. ನೋಡಕ್ಕಂತೂ ಭಾಳ ಚಂದ ಕಾಣಿಸತ್ತಿತ್ತು. ಆ್ಯಂಡ್ ಫೈನಲಿ ನಮ್ಮದು ಕ್ಯೂ ಬಂತು ಫೋಟೋ ಎಲ್ಲ ತೆಗೆಸ್ಕೊಳಕ್ಕೆ. ಸ್ವಲ್ಪ ರೀಲ್ಸ್ ಎಲ್ಲ ಮಾಡಿದ್ವಿ, ವಿಡಿಯೋ ಎಲ್ಲ ಮಾಡಿದ್ವಿ. ಆಮೇಲೆ ಸೊ ನಾವು ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಳ್ಬೇಕಾದ್ರೆ ಹಿಂದೆ ಕ್ಯೂ ಒಳಗೆ ನಿಂತಿರ್ತಾರೆ. ಸೊ ಫುಲ್ ಜಲ್ದಿ ಜಲ್ದಿ ಫೋಟೋ ವೀಡಿಯೋಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಫೋಟೋ ವಿಡಿಯೋ ತೊಗೊಳ್ಳೋರಿಗೆ ಬಿಡ್ಬೇಕು. ಭಾಳ ಹೊತ್ತು ಫೋಟೋ ತೊಗೊಂಡು ನಿಂತ್ಕೊಳಕ್ಕಾಗಲ್ಲ ಈ ಪ್ಲೇಸ್ನಾಗ. ಸೊ ಅದಾದ ತಕ್ಷಣ ನಾವು ಬಸ್ ಒಳಗೆ ಇನ್ನೊಂದು ವಿಲೇಜ್ ಐತಿ, ಇಯಾ ಅನ್ನೋ ವಿಲೇಜ್ ಪಕ್ಕ ಫಿರಾ ಅನ್ನೋ ವಿಲೇಜ್ ಐತಿ. ಸೊ ಅಲ್ಲಿ ಹೊಂಟೇವಿ ನಾವು. ಲೋಕಲ್ ಟ್ರಾನ್ಸ್ಪೋರ್ಟ ಯೂಸ್ ಮಾಡತ್ತಿದ್ವಿ. ಬಸ್ ಅದು ಫುಲ್ ಚೀಪು ಇತ್ತು, ಬರೀ 2-2 ಯೂರೋ ಒಬ್ಬೊಬ್ಬರಿಗೆ. ಸೊ ಅಲ್ಲಿ ಹೊಂಟಿದ್ವಿ ಫಿರಾ ಅನ್ನೋ ವಿಲೇಜಿಗೆ. ಸೊ ಇದು ಬಸ್ ಫೆಸಿಲಿಟಿನೂ ಭಾಳ ಅಂದ್ರೆ ಭಾಳ ಚಲೋ ಇತ್ತು. ಆ್ಯಂಡ್ ಫುಲ್ ಹೊಟ್ಟೆ ಹಸಿವು ಆಗಿತ್ತಂತ ಹೇಳಿ ಸ್ವಲ್ಪ ಊಟ ಎಲ್ಲ ತೊಗೊಂಡ್ವಿ ಇಲ್ಲೇ. ಫಲಾಫಲ್ ಫಿರಾ ಅನ್ನೋ ಈ ಪ್ಲೇಸ್ ಒಳಗೆ ಫುಡ್ ಒಂದು ಸ್ಟ್ರೀಟ್ ಐತಿ, ಫುಡ್ ಸ್ಟ್ರೀಟ್ ಫುಲ್ ಮಸ್ತ್ ಇತ್ತು ಅಲ್ಲೆಲ್ಲ ಊಟ ಎಲ್ಲ. ಸೊ ಸ್ವಲ್ಪ ಅಲ್ಲೆಲ್ಲ ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಬಂದ್ವಿ. ಅಲ್ಲೆಲ್ಲ ಫುಲ್ ಜ್ಯುವೆಲ್ಲರಿ ಶಾಪ್ ಅದ.
ಈ ಶಾಪ್ ಒಳಗೆ ಎಲ್ಲ ನ್ಯಾಚುರಲ್ ಐಟಮ್ಸ್ ಲೈಕ್ ಪರ್ಲ್ಸ್ ಆಗಿರ್ಬೋದು. ಈ Greece ಒಳಗೆ ಸಿ ಐತಲ್ಲ, ಸೊ ಸಿ ಒಳಗೆ ಏನೇನು ಸಿಗ್ತಾವ, ಈ ಸಣ್ಣ ಸಣ್ಣ ರಾಕ್ಸ್, ಆಮೇಲೆ ಸ್ಟೋನ್ಸ್, ಈ ಥರದ್ದು, ಈ ಥರದೊಳಗೆ ಆಲ್ಮೋಸ್ಟ್ ಎಲ್ಲ ಜುವೆಲ್ಸ್ ಮಾಡಿದ್ರು. ಸೊ ನೋಡ್ರಿ ಎಷ್ಟು ಚಂದ ಅದಾವ ಜುವೆಲ್ಸ್ ಅಂಥೇಳಿ. ಸ್ಮಾಲ್ ಸ್ಮಾಲ್ ಪರ್ಲ್ಸ್, ಆಮೇಲೆ ಎಲ್ಲ ನ್ಯಾಚುರಲ್ ಮೆಟೀರಿಯಲ್ಸಿಂದ ಮಾಡಿರೋ ಬ್ರೇಸ್ಲೆಟ್ ಆಗಿರ್ಬೋದು, ಸರ ಆಗಿರ್ಬೋದು, ಈ ಥರದ ಐಟಮ್ಸ್ ಇತ್ತು. ಸೊ ನೋಡ್ರಿ, ಇದು ಮದರ್ ಆಫ್ ಪರ್ಲ್ ಅಂತ. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಲ್, ಸಣ್ಣ ಸಣ್ಣ ಸ್ಟೋನ್ಸ್ ಈ ಥರದ್ರಿಂದ ಮಾಡಿದ್ರು. ಸೊ ಫಿರಾ ಒಳಗೆಲ್ಲ ಓಡಾಡ್ಕೊಂಡು ನೆಕ್ಸ್ಟ್ ನಮ್ದು ಹೋಟೆಲಿಗೆ ನಾವು ಬಂದ್ವಿ. ಸೊ ಇದು ನಮ್ಮ ಹೋಟೆಲ್ ಎಂಟ್ರೆನ್ಸ್ ಫುಲ್. ಇದು ನೋಡ್ರಿ, ಅಪಾರೆಂಟೋ ಸೂಟ್ಸ್ ಅಂಥೇಳಿ. ನಮ್ಮ ಹೋಟೆಲಿಗೆ ವಾಪಸ್ ಬಂದ್ವಿ. ತೋರಿಸ್ತೇನೆ ಹೆಂಗೈತೆ ಹೊರಗೆ ಅಂಥೇಳಿ. ಸೊ ನೈಟ್ ಟೈಮ ನಮ್ದು ಹೋಟೆಲ್ ಹಿಂಗೆ ಕಾಣಿಸ್ತಿತ್ತು ಫುಲ್. ಇದು Greece ಹೆಂಗೈತೆ ಅಂದ್ರೆ ಫುಲ್ ಹಿಲ್ ಅಪ್ ಡೌನ್ ಈ ಥರ ಐತಿ. ಈವನ್ ಹೋಟೆಲ್ಸು ಹಿಂಗೆ ಅದಾವ. ಸೊ ಇವತ್ತು ನಾವು ಇಯಾ ಅನ್ನೋ ವಿಲೇಜ್ ಪ್ಲಸ್ ಇಯಾ ಹತ್ರ ಒಂದು ಫಿರಾ ಅನ್ನೋ ವಿಲೇಜ್ ಐತಿ. ಸೊ ಅಲ್ಲೇ ಎಲ್ಲ ಫುಲ್ ಸುತ್ತಾಡ್ಕೊಂಡು ಬಂದ್ವಿ. ಭಾಳ ಎರಡೂ ಪಕ್ಕ ಪಕ್ಕನ ಅದಾವ, ಭಾಳ ಹತ್ರನೂ ಐತಿ. ಆಮೇಲೆ ಟ್ರಾನ್ಸ್ಪೋರ್ಟೇಷನು ಅಷ್ಟು ಆರಾಮ ಅನುಕೂಲವಾಗೈತಿ. ಆಮೇಲೆ ಎರಡೆರಡು ಯೂರೋ ಅಷ್ಟೆ. ಜಸ್ಟ್ ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಭಾಳ ಈಸಿ ಐತಿ. ಸೊ ಯಾರಾರ ಗ್ರೀಸಿಗೆ ಹೋಗ್ತೀರಂದ್ರೆ ಆರಾಮ್ ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಯೂಸ್ ಮಾಡ್ಬೋದು. ಆ್ಯಂಡ್ ನಮ್ಮ ರೂಮಿಗೆ ಬಂದ್ವಿ. ಇದು ನಮ್ದು ಪ್ರೈವೇಟ್ ಜಕೂಸಿ ಇತ್ತು. ಆರಾಮಾಗಿ ನಾವು ಜಕೂಸಿ ಯೂಸ್ ಮಾಡಿದ್ವಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆತು ಅನ್ಕೋತೀನಿ. ಸೊ ನಾವು ಡೇ 3 ಏನೇನು ಮಾಡಿದ್ವಿ ಅಂತ ನೋಡ್ಬೇಕಂದ್ರೆ ನನ್ನ ನೆಕ್ಸ್ಟ್ ವಿಡಿಯೋ ನೋಡಿರಿ. ಅಲ್ಲಿವರೆಗೂ ಬಾಯ್.